ನಮಸ್ಕಾರ ಸ್ನೇಹಿತರೆ, dishira vlogs ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಇನ್ನೊಂದು ಮುಖ್ಯವಾದ ವಿಷಯನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ವಿಷಯನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಷಯನ ನಾನು ನಿಮ್ಗಳ ಜೊತೆಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಟೂ ವೀಲರ್ ಓಡಿಸ್ಕೊಂಡು ವಾಪಸ್ ಬರ್ತಿರುವಾಗ ಕಣಜದ ಹುಳು ನನ್ನ ಕೈಗೆ ಕಚ್ಚಿಬಿಡ್ತು. ನಾನು ಮೂವಿಂಗ್ ಅಲ್ಲಿದ್ದೆ, ಕಣಜದ ಹುಳು ಬಂದು ಕೈ ಕಚ್ಚಿತು, ಗೊತ್ತಾಯ್ತು ತಕ್ಷಣನೇ. ಬಟ್ ನಾನು ಮನೆಗೆ ರೀಚ್ ಆಗೋಷ್ಟ್ರಲ್ಲಾಗ್ಲೇ ಫುಲ್ ಸ್ವೆಲ್ಲಿಂಗ್ ಜಾಸ್ತಿ ಆಗ್ಬಿಟ್ಟಿತ್ತು. ಬರ್ತಿದ್ದ ಹಾಗೆ ನನ್ನ ಹಸ್ಬೆಂಡು ಅರಿಶಿನ ಎಣ್ಣೆನ ಹಚ್ಚಿದ್ರು. ಆ, ಈಗ ಪರವಾಗಿಲ್ಲ, ನೋವು ಮ್ಯಾನೇಜಬಲ್ ಇದೆ. ಆದ್ರೆ ಇದೊಂದು ಇಪ್ಪತ್ನಾಲ್ಕು ಗಂಟೆ ಈ ಸ್ವೆಲ್ಲಿಂಗು, ನೋವು ಇದೆಲ್ಲಾನು ಕೂಡ ತಡ್ಕೊಳ್ಳೇಬೇಕು, ಬೇರೆ ಆಪ್ಷನ್ಸ್ ಇಲ್ಲ. ಆದ್ರೆ ಆ ಆದ್ರೆ ನನಗೆ ನೆಕ್ಸ್ಟ್ ಮಿನಿಟ್ ಅಲ್ಲೇ ಗೊತ್ತಿತ್ತು, ಅದು ಕಚ್ಚದಾಗ್ಲೇನೆ ನನಗೆ ತಲೆಗೆ ಹೋಗಿತ್ತು, ಹಾ ಇನ್ ಇಪ್ಪತ್ನಾಲ್ಕು ಗಂಟೆ ಇದನ್ನ ನಾನು ತಗೋಬೇಕಾಗತ್ತೆ, ಏನು ಮಾಡಕ್ಕಾಗಲ್ಲ. ಸೊ ತುಂಬಾ ಜಾಸ್ತಿ ಹೋಗ್ತಿದ್ದಂಗೆ ಅರಿಶಿನ ಎಣ್ಣೆ ಹಚ್ಚಿದ್ರಾಯ್ತು. ತುಂಬಾ ಜಾಸ್ತಿ ಪೇನ್ ಆದ್ರೆ ಪೇನ್ ಕಿಲ್ಲರ್ ತಗೋಬಹುದು. ಇಲ್ಲ ಇನ್ನೂ ಜಾಸ್ತಿ ಇತ್ತು ಅಂತಂದ್ರೆ, ಇವತ್ತು ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀನಿ ಫ್ರೈಡೆ ಈವ್ನಿಂಗ್ ನನ್ನ ಆಯುರ್ವೇದಿಕ್ ಡಾಕ್ಟರ್ ಕೂಡ ಅವೈಲೇಬಲ್ ಇರ್ತಾರೆ. ಸೊ ಜಾಸ್ತಿ ಪೇನ್ ಆಯ್ತು ಅಂತಂದ್ರೆ ಡಾಕ್ಟರ್ ಹತ್ರನೂ ಹೋಗ್ಬೋದು. ಸೊ ಸೊಲ್ಯೂಷನ್ಸ್ ಎಲ್ಲಾನು ಇದೆ. ಹಾಗಾಗಿ ಸಂಜೆವರೆಗೂ ಅಯ್ಯೋ ಕಚ್ಬಿಡ್ತು ಕಚ್ಬಿಡ್ತು ನೋವ್ತಿದೆ ನೋವ್ತಿದೆ ಅಂತ ಕೂರೋದ್ರ ಬದಲು ನಾನು ಹೇಗೋ ಆ, ಏನು ತುಂಬಾ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲಿದ್ರು ಕೂಡ ಮೆಂಟಲಿ ನಾನ್ ಮಾಡಬಹುದಾದ ಕೆಲಸಗಳನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇದೇ ನೋವಲ್ಲೇನೆ ನಾನು ಕೂತಿರಲ್ಲ ಅನ್ನೋದನ್ನ ನನಗ್ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ. Immediately within few minutes ನಾನು ಇದರಿಂದ ಆಚೆನೂ ಕೂಡ ಬಂದ್ಬಿಟ್ಟಿದೆ. ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ. I know by the ಈ ವಿಡಿಯೋ ನೀವು ನೋಡೋಷ್ಟೊತ್ತಿಗೆ ಖಂಡಿತ ಆ ನೋವು ಕೂಡ ಕಡಿಮೆ ಆಗೋಗಿರತ್ತೆ ನಂಗೆ. ಮ್ಯಾಕ್ಸಿಮಮ್ ಟ್ವೆಂಟಿ ಫೋರ್ ಅವರ್ಸ್ ಇರ್ಬೋದು ಅಷ್ಟೇನೆ. ಸೊ ಆ ಟ್ವೆಂಟಿ ಫೋರ್ ಅವರ್ಸ್ ಅನ್ನು ವೇಟ್ ಮಾಡೋದ್ರ ಬದಲು ನಾನೇನ್ ಡಿಸೈಡ್ ಮಾಡಿದೆ, ಈಗ್ಲೇ ನನ್ನ ನೋವಿಂದ ಆಚೆ ಬಂದ್ಬಿಡ್ತೀನಿ. ಫಿಸಿಕಲ್ ನೋವು ಇದ್ದಿರಬಹುದು, ನೋವು ಅನ್ಅವಾಯ್ಡೇಬಲ್, ಅದನ್ನ ನಾನು ಏನು ಮಾಡಕ್ಕಾಗಲ್ಲ. ಆದ್ರೆ ಅದರಿಂದ ನಾನು ಸಫರ್ ಸಫರ್ ಆಗುವಂಥದ್ದು ಆಪ್ಷನಲ್. ಆ ಸಫರಿಂಗ್ ಅನ್ನ ನಾನು ಖಂಡಿತವಾಗಿಯೂ ಕೂಡ ಒಂದು ಟ್ವೆಂಟಿ ಫೋರ್ ಅವರ್ಸ್ ವರೆಗೂ ಕಂಟಿನ್ಯೂ ಆಗೋದಕ್ಕೆ ಬಿಡಲ್ಲ. ಈಗ್ಲೇನೆ ಅದರಿಂದ ಆಚೆ ಬಂದು ಸಫರಿಂಗ್ ಅನ್ನ ನಾನು ಕಡಿಮೆ ಮಾಡ್ಕೊಳ್ತೀನಿ ಅಂತ ಡಿಸೈಡ್ ಮಾಡಿದೆ. ಇದನ್ನ ನಾನು ಕಲ್ತಿದ್ದೆ ಎಲ್ಲಿ ಅಂತ ಅಂದ್ರೆ, ನನ್ನ ಡೆಲಿವರಿ ಟೈಮಲ್ಲಿ ನನ್ನ ಹಸ್ಬೆಂಡ್ ನನಗೆ ಇದನ್ನ ಅರ್ಥ ಮಾಡಿಸಿದ್ರು. ಆ ಮೆಸೇಜ್ ಅನ್ನ ಅವ್ರು ನನ್ನ ಜೊತೆಗೆ ಶೇರ್ ಮಾಡಿದ್ರು, pain is unavoidable, suffering is optional ಅಂತ. ಎಷ್ಟೊಂದು ನೋವನ್ನ ನಾವು ಅವಾಯ್ಡ್ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಎಸ್ಪೆಷಲಿ ಡೆಲಿವರಿ ಪೇನ್ ಅಂತೂ ಬಿಗ್ಗೆಸ್ಟ್ ಪೇನ್ ಅದು. ಆ, ಸಾಮಾನ್ಯವಾಗಿ ಅಮ್ಮಂದ್ರಿಗೆ ಎಲ್ರಿಗೂ ಕೂಡ ಅದು ಅನ್ಸಿರ್ಬೋದು, ಲೈಫ್ ನ ಮೋಸ್ಟ್ ಡಿಫಿಕಲ್ಟ್ ಪೇನ್ ಅದಾಗಿತ್ತು ಅಂತ. ಅಷ್ಟು ಕಷ್ಟದಾಗಿರತ್ತೆ. ಆದ್ರೆ ಆ ಟೈಮಲ್ಲೂ ಕೂಡ ಒಂದು ಆ ಸಫರ್ ಆಗೋದು ಆಪ್ಷನಲ್ ಅನ್ನೋದು ನನ್ನ ಹಸ್ಬೆಂಡ್ ನನ್ನ ಜೊತೆ ಶೇರ್ ಮಾಡಿದ್ರು. ಒಂದು ಆ ತುಂಬಾ ಕಷ್ಟಕರವಾದ ನೋವು, ನನ್ನ ದೇಹಕ್ಕೆ ಅಷ್ಟು ಕಷ್ಟ ಆಗ್ತಿದೆ ಅಷ್ಟು ಕಷ್ಟ ಆಗ್ತಿದೆ ಅಂತ ನಾವ್ ಯೋಚನೆ ಮಾಡಿದ್ರೆ ಹೌದು ತುಂಬಾನೇ ಕಷ್ಟ ಆಗತ್ತೆ. ಆದ್ರೆ ಒಂದು ಪುಟ್ಟ ಜೀವ ತಾಯಿ ಗರ್ಭದೊಳಗಿಂದ ಆಚೆ ಪ್ರಪಂಚಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆ ಪುಟ್ಟ ಜೀವಕ್ಕೆ ನನ್ನ ಕೈಲಿ ಆದಷ್ಟು ಸಪೋರ್ಟ್ ಅನ್ನ ನಾನ್ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಅನ್ನ ನಾನ್ ಮಾಡ್ತೀನಿ ಅಂತ ಒಂದು ಗಟ್ಟಿ ನಿರ್ಧಾರನ ನಾವು ಮಾಡ್ಕೊಂಡ್ರೆ ಆ ಪೇನು ಕೂಡ ಒಂದು ಬ್ಯೂಟಿಫುಲ್ ಜರ್ನಿ ಆಗತ್ತೆ.
ಸೊ ನನಗೆ ಈಗಲೂ ನೆನಪಿದೆ, throughout my delivery pain ನಾನು ತುಂಬಾನೇ ಸ್ಮೈಲ್ ಮಾಡ್ತಿದ್ದೆ. ಆ ಪೇನು ಒಂದು ಸ್ವಲ್ಪ ಕಡಿಮೆ ಆಗ್ತಿದ್ದಂಗೆ ನಗ್ತಿದ್ದೆ ನಗ್ತಿದ್ದೆ ನಗ್ತಿದ್ದೆ. ಎಷ್ಟು ಸಾರಿ ನಕ್ಕಿದ್ದೀನೋ ನಂಗೆ ಗೊತ್ತಿಲ್ಲ. ಆ, ಇವತ್ತಿಗೂ ಕೂಡ ನನ್ನ ಮಗು ನಗ್ತಾ ಇದೆ, ಅದನ್ನ ನೋಡಿದಾಗ ನಂಗೆ ಖುಷಿ ಆಗತ್ತೆ. ಸೊ ಸಫರಿಂಗ್ ಅನ್ನೋದು ಆಪ್ಷನಲ್. ಎಷ್ಟೊಂದು ಸಮಯಗಳಲ್ಲಿ ಆ, ನನ್ನ ಪ್ರಕಾರ ಸಫರಿಂಗ್ ಅನ್ನೋದು ಮೈಂಡ್ ಸೆಟ್ ನ ಮೇಲೆ ಡಿಪೆಂಡ್ ಆಗತ್ತೆ. ಕೆಲವು ಸರಿ ಏನಾಗತ್ತೆ ಗೊತ್ತಾ, ಏನೋ ಕಷ್ಟ ಆಗಿರತ್ತೆ, ನೋವಾಗಿರತ್ತೆ, ಅದು ಕಡಿಮೆನೂ ಆಗೋಗಿರುತ್ತೆ. ಆದ್ರೆ ಒಂದು ಸಫರಿಂಗ್ ಮನಸ್ಥಿತಿ ಏನಿರತ್ತೆ ನೋಡಿ, ಮನ್ಸಲ್ಲಿ ಅಯ್ಯೋ ನಂಗ್ ನೋವು, ಅಯ್ಯೋ ನನ್ ಲೈಫ್ ಪೂರ್ತಿ ಕಷ್ಟ. ಯಾವಾಗ್ಲೂ ನೀವು ಕೆಲವ್ರನ್ನ ಅಬ್ಸರ್ವ್ ಮಾಡಿ ನೋಡಿ, ಅವ್ರ ಲೈಫಲ್ಲಿ ನಾನ್ ಖುಷಿಯಾಗಿದ್ದೀನಿ, ಯಾರಾದ್ರೂ ಕೇಳಿದ್ರೆ ಹೇಗಿದ್ದೀರಾ ಅಂದ್ರೆ ಹಾ ಖುಷಿಯಾಗಿದ್ದೀನಿ, ಲೈಫ್ ಚೆನ್ನಾಗಿದೆ ಅಂತ ಅನ್ನೋರು ತುಂಬಾನೇ ಅಪರೂಪ. ಎಲ್ಲ ಒಂದ್ ಕಡೆ ಹೇಳಿದ್ರೆ ದೃಷ್ಟಿ ಆಗ್ಬಿಡತ್ತೆ ಅಂತನೋ, ಅಥವಾ ಇನ್ನು ಅವ್ರಿಗೆ ಲೈಫೇ ಅವ್ರಿಗೆ ಕಷ್ಟ ಅಂತ ಅನ್ಸುತ್ತೋ, ಏನ್ ರೀಸನ್ ಅನ್ನೋದು ಅವ್ರಿಗೆ ಗೊತ್ತು. ಆದ್ರೆ ಸಾಕಷ್ಟು ಸಮಯಗಳಲ್ಲಿ ಜೀವನ ಒಂದು ಚೆನ್ನಾಗಿ ಹೋಗ್ತಿದೆ ಅನ್ನೋದನ್ನ ಓಪನ್ ಆಗಿ ಹೇಳೋದಕ್ಕೆ ಕೂಡ ರೆಡಿ ಆಗದೆ ಇರುವಂತ ಸಿಚುವೇಶನ್ಸ್ ಇರತ್ತೆ. ಕಷ್ಟ ಎಲ್ರಿಗೂ ಬರುತ್ತೆ, ಆದ್ರೆ ಆ ಕಷ್ಟದಿಂದ ನೀವು ಎಷ್ಟು ಬೇಗ ಆಚೆ ಬರ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಸಕ್ಸಸ್ ಡಿಪೆಂಡ್ ಆಗತ್ತೆ ಅಂತ ನನ್ಗನ್ಸುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಕೆಲವು ಡೇಸ್ ತಗೋಬಹುದು. ತುಂಬಾ ಏನೋ ಒಂದು ದೊಡ್ಡ ನೋವನ್ನ ನಾವು ಅನುಭವಿಸಿದಾಗ ಆಚೆ ಬರೋದಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಕೆಲವು ದಿನಗಳು ಬೇಕಾಗತ್ತೆ. ಆಬ್ವಿಯಸ್ಲಿ ಸಾವು ನೋವು ಆ ತರದ ವಿಷಯಗಳಾದ್ರೆ ಸ್ವಲ್ಪ ದಿನ ಹಿಡಿಯತ್ತೆ. ಆದ್ರೆ ನಿಧಾನ ನಿಧಾನಕ್ಕೆ ನಾವು, ನಿಜ ಹೇಳ್ಬೇಕು ಅಂದ್ರೆ ನಾನು ನನ್ನ ಲೈಫಲ್ಲಿ ತುಂಬಾ ಕಷ್ಟನ ನೋಡಿದೀನಿ, ಸಾವು ನೋವನ್ನು ತುಂಬಾ ನೋಡಿದೀನಿ, ಅಥವಾ ಮಾನಸಿಕವಾಗೂ ಕೂಡ ತುಂಬಾ ನೋವನ್ನು ನೋಡಿದೀನಿ. ಎಷ್ಟೊಂದು ವಿಷಯಗಳಲ್ಲಿ ನೋವನ್ನು ನಾನು ತುಂಬಾ ನೋಡಿದೀನಿ. ಆದ್ರೆ ಓವರ್ the years ನಾನ್ ಕಲ್ತಿದ್ದೇನು ಅಂತಂದ್ರೆ, ನೀವು ಎಷ್ಟು ಬೇಗ ಆಚೆ ಬರ್ತೀರಾ ಅದ್ರಲ್ಲಿ ನಿಮ್ ಸಕ್ಸಸ್ ಇದೆ ಅನ್ನೋದು. ಈಗ ನಾನು ಎಷ್ಟೇ ದೊಡ್ಡ ವಿಷಯಗಳಾಗ್ಲಿ ವಿತ್ ಇನ್ ಫ್ಯೂ ಮಿನಿಟ್ಸ್ ನಾನು ಖಂಡಿತವಾಗಿಯೂ ಕೂಡ ವಾಪಸ್ ಟ್ರ್ಯಾಕಿಗೆ ಬಂದಿರ್ತೀನಿ. ಅದೇ ಹ್ಯಾಪಿನೆಸ್ ಮೋಡ್ ನಾನು ಬಂದ್ಬಿಟ್ಟಿರ್ತೀನಿ. ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಲೈಫು ಒಂದು ಸ್ಯಾಡ್ ನೋಟಲ್ಲಿ ಲೈಫ್ ಲಾಂಗ್ ಏನೋ ಕಷ್ಟ ಅನ್ನೋ ತರದಲ್ಲಿ ಫೀಲ್ ಮಾಡ್ಕೊಂಡು ಕಳೆಯೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ರೆಡಿ ಇಲ್ಲ. ನನ್ನ ಲೈಫನ್ನ ನಾನು ಖುಷಿಯಿಂದ ಕಳೆಯೋದು ಅನ್ನೋದನ್ನ ಗಟ್ಟಿ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅದರಿಂದ ಆಚೆ ಬರ್ಬೇಕು. ಏನ್ ಮಾಡ್ಬೇಕು ಅದಕ್ಕೆ ಪ್ರಾಕ್ಟಿಕಲಿ ಸೊಲ್ಯೂಷನ್ ಏನೋ ಸಿಚುವೇಶನ್ಸಿಗೆ ಅದನ್ನ ಖಂಡಿತವಾಗಿಯೂ ಕೂಡ ಮಾಡಿ. ಈಗ ನಾನು ಇದಕ್ಕೆ ಅಪ್ಲೈ ಮಾಡಿದ್ದೀನಿ, ಹಾಗೆ ಇನ್ನೂ ಜಾಸ್ತಿ ನೋವು ಜಾಸ್ತಿ ಆದ್ರೆ ಡಾಕ್ಟರ್ ಹತ್ರನೂ ಹೋಗ್ತೀನಿ. ಆದ್ರೆ ಅದಕ್ಕೋಸ್ಕರ ಅಯ್ಯೋ ಹೀಗಾಗೋಯ್ತು ಅಯ್ಯೋ ಹೀಗಾಗೋಯ್ತು ಅಂತ ಎಂಟೈರ್ ಡೇ ನಾನು ಖಂಡಿತವಾಗಿಯೂ ಕೂಡ ವೇಸ್ಟ್ ಮಾಡಲ್ಲ. ಮನ್ಸಲ್ಲಿ ನಾನು ಆ ನೋವಿಂದ ಆಚೆ ಬಂದು ಆಯ್ತು. ಆತರ ನೀವೊಂದು ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೊಂಡ್ರೆ ಏನೇ ಕಷ್ಟಗಳಿರ್ಲಿ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದಾಗೆ ಕೆಲವು ದಿನ ತಗೋಬಹುದು, ಕೆಲವು ಗಂಟೆಗಳು ತಗೋಬಹುದು, ಕೆಲವೊಮ್ಮೆ ಒಂದಿನ ಪೂರ್ತಿ ತಗೋಬಹುದು, ಆಮೇಲೆ ನಿಧಾನಕ್ಕೆ ಕೆಲವು ಗಂಟೆಗಳು ತಗೋಬಹುದು, ಆಮೇಲೆ ಕೆಲವು ನಿಮಿಷಗಳಲ್ಲಿ, ಆಮೇಲೆ ಕೆಲವೇ ಸೆಕೆಂಡ್ಗಳಲ್ಲಿ ಟಕ್ ಅಂತ ವಾಪಸ್ ನೀವು ನಿಮ್ ರೂಟೀನಿಗೆ ಬಂದ್ಬಿಟ್ಟಿರ್ತೀರ. ಎಷ್ಟು ಬೇಗ ನೀವು ಆ ನೋವಿನಿಂದ ಆಚೆ ಬರ್ತೀರೋ ನೋಡಿ, ಫಿಸಿಕಲಿ ಅದು ಹೀಲ್ ಆಗೋದಕ್ಕೆ ಟೈಮ್ ತಗೋಬಹುದು, ಆದ್ರೆ ಮೆಂಟಲಿ ನೀವು ಡಿಸೈಡ್ ಮಾಡಿದ್ರೆ ನೀವು ಆ ಸಫರಿಂಗ್ ಅನ್ನ ಖಂಡಿತವಾಗಿಯೂ ಕೂಡ ಕಡಿಮೆ ಮಾಡ್ಬೋದು. ಪೇನ್ ಅನ್ಅವಾಯ್ಡಬಲ್ ಆದ್ರೂ ಕೂಡ ನೋವನ್ನ ನೀವು ಬರ್ದೇ ಇರೋ ಹಾಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾದ್ರೆ ಅದರಿಂದ ನೀವು ಸಫರ್ ಆಗೋದ್ನ, ಅದನ್ನ ನೀವು ಅನುಭವಿಸೋದ್ನ ಖಂಡಿತವಾಗಿಯೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದು ಕೂಡ ಅಷ್ಟೇ ಸತ್ಯ.
ಹಾಗಾಗಿ ಸಾಧ್ಯ ಆದಷ್ಟು ಬೇಗ ನಿಮ್ ಲೈಫಲ್ಲಿ ಏನೇ ನೋವಿರ್ಲಿ ಅದಕ್ಕೆ ಏನ್ ಸೊಲ್ಯೂಷನ್ ಮಾಡ್ಬೋದು ಮಾಡಿ. ಆದ್ರೆ ಮಾನಸಿಕವಾಗಿ ದಯವಿಟ್ಟು ಆ ಒಂದು ಆ, ತುಂಬಾ ಸ್ಯಾಡ್ ಮೆಂಟಾಲಿಟಿಯಿಂದನೋ ಅಥವಾ ಜೀವನನೇ ಕಷ್ಟ ಅನ್ನೋ ಮೆಂಟಾಲಿಟಿಯಿಂದನೋ ಅಥವಾ ಆ ನೋವಲ್ಲೇ ಮುಳುಗಿ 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 ನೋವಲ್ಲಿ ನಾವು ಪೂರ್ತಿ ಆ ಕೆಳಗಡೆ ಇಳಿದು ಹೋಗೋವರೆಗೂ ಮುಂಚೆನೆ ಮನ್ಸನ್ನ ಆ ನೋವಿಂದ ಆಚೆ ತಗೊಂಬನ್ನಿ. ಅದ್ ನಿಮ್ ಕೈಯಲ್ಲೇ ಇರತ್ತೆ. ನೀವು ಗಟ್ಟಿ ನಿರ್ಧಾರ ಮಾಡ್ಬಿಟ್ರೆ, ನಾನ್ ಇದ್ರಲ್ಲೇ ಅಳ್ತಾ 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 ನನ್ ಜೀವನನ ಕಳೆಯಲ್ಲ, ನನ್ನ ಮನಸ್ಥಿತಿನ ನಾನ್ ಬದಲಾಯಿಸ್ಕೊಳ್ತೀನಿ ಅಂತ ನೀವು ನಿರ್ಧಾರ ಮಾಡಿದ್ರೆ ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಸೆಕೆಂಡ್ಗಳಲ್ಲಿ ನೀವು ವಾಪಸ್ಸು ನಿಮ್ ಜಾಗಕ್ಕೆ ಬಂದು ಅದೇ ಪೀಸ್ ಆಫ್ ಮೈಂಡ್ ಅನ್ನ ಕಂಡುಕೊಳ್ಳೋದು ಸಾಧ್ಯ ಆಗತ್ತೆ. ಖಂಡಿತವಾಗಿಯೂ ಕೂಡ ಸಾಧ್ಯ ಆಗತ್ತೆ. ಪ್ರಯತ್ನಿಸಿ ನೋಡಿ. ನಾನು ಕೂಡ ನೀವು ಆಚೆ ನೋವಿಂದ ಆಚೆ ಬಂದು ನಗ್ತಾ ನಗ್ತಾ ಕಳೆಯೋದನ್ನ ನೋಡೋದಕ್ಕೆ ಕಾಯ್ತಾ ಇರ್ತೀನಿ. ಇವತ್ತಿನ ಕಲಿಕೆಯಲ್ಲಿ ಇದೆ. ಇಷ್ಟ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡ್ಬೋದು, ಸಾಕಷ್ಟು ಜನರಿಗೆ ಶೇರ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆ ಜೊತೆಗೆ. ಅಲ್ಲಿಯವರೆಗೆ ಧನ್ಯವಾದಗಳು.